ಇಪ್ಪತ್ತೈದನೇ ವರ್ಷದ ನಾಡಹಬ್ಬ ರಜತ ಮಹೋತ್ಸವ ಮುರುಗೇಂದ್ರ ಶ್ರೀಗಳು ಹಾಗೂ ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯ ಜ್ಯೋತಿ ಬೆಳಗಿಸುವುದರ ಮುಖೇನ ಕಾರ್ಯಕ್ರಮ ಉದ್ಘಾಟನೆ. ಬೆಳಗಾವಿ ಜಿಲ್ಲೆಯ ಮುನವಳ್ಳಿ ಪಟ್ಟಣದಲ್ಲಿ ಇಪ್ಪತ್ತೈದನೇ ವರ್ಷದ ನಾಡಹಬ್ಬ ರಜತ ಮಹೋತ್ಸವ ಸಂಭ್ರಮಾಚರಣೆ.
ಮಹೋತ್ಸವನ್ನ ಆಚರಣೆ ಮಾಡಿಕೊಳ್ತಾ ಇರುವಂತಹ ನಾಡ ಹಬ್ಬ ಉತ್ಸವ ಕಮಿಟಿಯಲ್ಲಿ ಸುಮಾರು ಹದಿನೈದು ವರ್ಷಗಳ ಹಿಂದೆ ನಾವು ಕೂಡ ಒಬ್ಬರು ಕಾರ್ಯಕರ್ತರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ವಿ. ಸೊ ಈ ಒಂದು ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಒಂದು ಉತ್ಸವ ಕಮಿಟಿ ಇವತ್ತು ಇಪ್ಪತ್ತೈದು ವರ್ಷಕ್ಕೆ ಬಂದು ತಲುಪಿದೆ. ಇಂದು ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡುತ್ತೆ, ವಜ್ರ ಮಹೋತ್ಸವವನ್ನು ಆಚರಣೆ ಮಾಡುತ್ತೆ, ಶತಮಾನ ಉತ್ಸವವನ್ನು ಕೂಡ ಆಚರಣೆ ಮಾಡುತ್ತೆ. ಅದೆಲ್ಲದಕ್ಕೆ ನಿಮ್ಮ ಸಹಕಾರ ಇರ್ಲಿ, ನಿಮ್ಮ ಪ್ರೀತಿ ಇರ್ಲಿ, ನಿಮ್ಮ ಈ ಭಾಗವಹಿಸುವಂತಹ ಮನಸ್ಸು ಇರ್ಲಿ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಸೊ ವಿಶೇಷವಾಗಿ ನಮ್ಮ ಮುನವಳ್ಳಿ ಭಾಗಕ್ಕೆ ನಮ್ಮ ಬೆಂಗಳೂರಿನಿಂದ ಬಹಳಷ್ಟು ಪ್ರತಿಭೆಗಳನ್ನ, ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಷ್ಟೋ ಪ್ರತಿಭೆಗಳನ್ನ ಈ ವೇದಿಕೆಯ ಮೂಲಕ ನಮ್ಮ ಮುನವಳ್ಳಿಯವರಿಗೆ ಪರಿಚಯ ಮಾಡಿಕೊಟ್ಟಂತಹ ಉತ್ಸವ ಸಮಿತಿ ನಾಡ ನಾಡ ನಾಡಹಬ್ಬ ಉತ್ಸವ ಸಮಿತಿ. ಬಹಳಷ್ಟು ವಿಶೇಷವಾಗಿರುವಂತದ್ದು ಏನಂತಂದ್ರೆ, ನಮ್ಮ ಮುನವಳ್ಳಿಯಲ್ಲಿ ಸಂಸ್ಕೃತಿಯ ಆರಾಧಕರು ಬಹಳಷ್ಟಿದ್ದಾರೆ. ಅವರೆಲ್ಲ ಇಲ್ಲಿ ಬರೋದಕ್ಕೆ ಕಾರಣ ಇಷ್ಟೇ, ಬರೀ ನಾವು ಹೊಲದಾಗ ದುಡಿಯೋರಿಲ್ಲ, ಬರೀ ಉದ್ಯೋಗ ಮಾಡುವವರಿಲ್ಲ, ಅದರ ಜೊತೆಗೆ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವುಗಳನ್ನ ಯಶಸ್ವಿಗೊಳಿಸುವಂತಹ ಕೆಲಸವನ್ನ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಯುವಕರು ಉತ್ಸಾಹದಿಂದ ನಡೆಸಿಕೊಂಡು ಹೋಗ್ತಾರೆ. ಇದಕ್ಕೆ ನೀವು ಜೋರಾದ ಒಂದು ಚಪ್ಪಾಳೆಯನ್ನ ಕೊಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಹಿರಿಯರ ಮಾರ್ಗದರ್ಶನ, ಯುವಕರ ಉತ್ಸಾಹ ಯಾವತ್ತು ಕುಂದುತ್ತೋ ಅವತ್ತು ಮ- ಎಲ್ಲಾ ಕೆಲಸಗಳಿಗೆ ಅಡೆತಡೆ ಉಂಟಾಗುತ್ತೆ. ಬಟ್ ಆ ಅಡೆತಡೆ ಬರದಂತೆ ಎಲ್ಲರೂ ಕಾಪಾಡಿಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ನಾನು ವೇದಿಕೆ ಮೂಲಕ ಚಿರಋಣಿಯಾಗಿರ್ತೇನೆ. ಜೊತೆಗೆ ನಾವು ಇಷ್ಟು ಒಂದು ಒಳ್ಳೆಯ ವೇದಿಕೆಯ ಮೂಲಕ ನಿಂತು ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ಆ ಮಾತನಾಡುವಂತಹ ಧೈರ್ಯವನ್ನ ತುಂಬಿದ ವೇದಿಕೆಗಳು ಇಂತಹ ನಾಡ ಹಬ್ಬದ ವೇದಿಕೆಗಳಾಗಿದ್ದಾವೆ ಅನ್ನೋದಕ್ಕೆ ಖುಷಿ ಆಗುತ್ತೆ. ಯಾಕಂದ್ರೆ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡೋದಕ್ಕೆ ಶ್ರೀಯುತ ನವಲ್ಗಟ್ಟಿ ಗುರುಗಳು ನನ್ನನ್ನು ನಿಲ್ಲಿಸ್ತಾ ಇದ್ರು, ಈ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ, ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡೋದಕ್ಕೆ. ಹೀಗಾಗಿ ಅಂತಹ ಒಂದಷ್ಟು ತರಬೇತಿಯನ್ನ ಕೊಡುವಂತಹ ಕೆಲಸವನ್ನ ಇಂತಹ ವೇದಿಕೆಗಳು ನಡೆಸಿಕೊಟ್ಟಿದ್ದಾವೆ. ಇದೆಲ್ಲದರ ಜೊತೆಗೆ ನಮ್ಮಂತಹ ಸಾಕಷ್ಟು ಹಳ್ಳಿಯ ಪ್ರತಿಭೆಗಳು ನಮ್ಮ ಮುನವಳ್ಳಿಯ ಮುನವಳ್ಳಿ ಅಂದ್ರೆ ಬಹಳಷ್ಟು ಸುತ್ತಮುತ್ತಲಿನ ಹಳ್ಳಿಗಳಿಗೆ ಕೇಂದ್ರ ಸ್ಥಾನ. ನಾವು ಬರೀ ಮುನವಳ್ಳಿ, ನಾವು ಇವತ್ತು ಕೂಡ ಎಲ್ಲೇ ಇದ್ರು ಫಸ್ಟ್ ನಮ್ಮ ಊರು ಹೇಳಲ್ಲ, ಮುನವಳ್ಳಿ ಅಂತ ಹೇಳ್ತೀವಿ, ಆಮೇಲೆ ಪಕ್ಕದ ಊರು ಹೇಳ್ತೀವಿ. ಅದ್ರ ಅರ್ಥ ಏನಂದ್ರೆ ನಮ್ಮ ಮುನವಳ್ಳಿಯ ಬಾಂಧವ್ಯ ಹೇಗಿದೆ ಅಂತಂದ್ರೆ ಸುತ್ತಮುತ್ತಲಿನ ಸಾಕಷ್ಟು ಹಳ್ಳಿಗಳಿಗೆ ವ್ಯಾಪಾರದ ಬಾಂಧವ್ಯ ಇರ್ಬೋದು, ರಾಜಕೀಯ ಬಾಂಧವ್ಯ ಇರ್ಬೋದು, ಸಾಂಸ್ಕೃತಿಕ ಬಾಂಧವ್ಯ ಇರ್ಬೋದು, ಶೈಕ್ಷಣಿಕ ಬಾಂಧವ್ಯ ಇರ್ಬೋದು, ಇದೆಲ್ಲವನ್ನ ಅಂಟಿಸಿಕೊಂಡಿರುವಂತಹ ಮುನವಳ್ಳಿ ನಿಜವಾಗ್ಲೂ ನಮ್ಮ ಎಲ್ಲ ಸುತ್ತಮುತ್ತಲ ಹಳ್ಳಿಗಳಿಗೆ ಒಂದು ವೇದಿಕೆಯನ್ನ ಕೊಡ್ತಾ ಇದೆ, ಒಂದು ಮಾರ್ಗದರ್ಶನವನ್ನ ಕೊಡ್ತಾ ಇದೆ. ನಿಜವಾಗ್ಲೂ ನಮಗೆ ಬಹಳಷ್ಟು ಖುಷಿಯ ವಿಚಾರ. ಯಾಕಂದ್ರೆ ನಾವು ಕೂಡ ಶೈಕ್ಷಣಿಕ ಸಾಧನೆಗಳನ್ನ ಮಾಡೋದಕ್ಕೆ ಒಂದು ವೇದಿಕೆಯನ್ನ ಕೊಟ್ಟಂತಹ ಊರು ಇದ್ರೆ ಅದು ನಮ್ಮ ಮುನವಳ್ಳಿ ಅನ್ನೋದಕ್ಕೆ ಬಹಳಷ್ಟು ಖುಷಿ ಆಗುತ್ತೆ.
ನಿಮಗೆ ತಡವಾಗಿ ಬಂದಿರುವುದರಿಂದ ತಮ್ಮಲ್ಲಿ ಕ್ಷಮೆಯನ್ನು ಯಾಚಿಸ್ತೇನೆ. ಏಳು ಗಂಟೆಯಿಂದ ಸುಮಾರು ಎರಡು ಗಂಟೆಗಳ ಕಾಲ ಇದೇ ಕಾರ್ಯಕ್ರಮವನ್ನು ತಾವು ವೀಕ್ಷಣೆ ಮಾಡ್ತಾ ಇದ್ದೀರಿ. ಹೆಚ್ಚಿಗೆ ಮಾತನಾಡುವುದು ಸೂಕ್ತ ಅಲ್ಲ ಅಂತ ನಾನು ಪ್ರಜ್ಞೆ, ಸಮಯದ ಪ್ರಜ್ಞೆಯನ್ನು ಇಟ್ಕೊಂಡು ಈಗಾಗಲೇ ಬಹಳಷ್ಟು ವಿಷಯಗಳ ಬಗ್ಗೆ ನಮ್ಮ ಸಿಂಗಣ್ಣವರು ಮಾತನಾಡಿದರು. ನಾಡ ಹಬ್ಬ ನವರಾತ್ರಿ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖವಾಗಿರುವಂಥ ಹಬ್ಬ ನಾಡ ಹಬ್ಬ. ಈ ನಾಡ ಹಬ್ಬದ ಏನು ತಿಳ್ತದಪ್ಪ ಅಂತಂದ್ರೆ, ತಾಯಿ ದುರ್ಗಾ ಮಾತೆ ಮಹಿಷಾಸುರನನ್ನ ಸಂಹಾರವನ್ನು ಮಾಡಿ ವಿಜಯಶಾಲಿಯಾಗಿ ಆಗಿರುವುದನ್ನ ಸ್ಮರಿಸ್ತದೆ. ಈ ಒಂದು ಹಬ್ಬದಲ್ಲಿ ವಿಶೇಷವಾಗಿ ತಾಯಂದಿರು, ಸುಮಂಗಲಿಯರು ಪ್ರತಿದಿನ ನಾಲ್ಕು ಗಂಟೆಗೆ ಎದ್ದು ಬನ್ನಿ ಗಿಡಕ್ಕೆ ಹೋಗಿ ಆ ಭಕ್ತಿಯಿಂದ ಆ ಬನ್ನಿ ಗಿಡಕ್ಕೆ ನಮಸ್ಕಾರವನ್ನ, ಪೂಜೆಯನ್ನ ಮಾಡುವುದರ ಮುಖಾಂತರ ಈ ನಾಡಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ. ಉದ್ದೇಶ ಇಷ್ಟೇ, ಬನ್ನಿ ಗಿಡದಲ್ಲಿ ತಾಯಿ ದುರ್ಗಾ ಮಾತೆ ನೆಲೆಸಿರ್ತಾಳೆ. ಆ ಒಂದು ಪೂಜೆಯನ್ನ ಮಾಡುವುದರ ಮುಖಾಂತರ ಆಶೀರ್ವಾದವನ್ನು ಪಡೆಯಬೇಕು ಅನ್ನುವಂಥ ಉದ್ದೇಶದಿಂದ ಬೆಳಿಗ್ಗೆ ಪ್ರತಿದಿನ ಒಂಬತ್ತು ದಿನಗಳ ಕಾಲ ಆ ಬನ್ನಿ ಗಿಡದ ಪೂಜೆಯನ್ನ ಮಾಡುವಂತ ಹಬ್ಬ. ಈ ನಾಡ ಹಬ್ಬ ಉತ್ಸವ ಸಮಿತಿಯವರು ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ನೂರಾರು ಜನರ ಒಂದು ತಂಡವನ್ನ ಕಟ್ಟಿಕೊಂಡು ಈ ನಾಡ ಹಬ್ಬ ಉತ್ಸವ ಸಮಿತಿ ಹುಟ್ಟುಕೊಂಡು ಇವತ್ತು ಸುಮಾರು ಹದಿನೈದು ಇಪ್ಪತ್ತು ಜನ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಈ ನಾಡ ಹಬ್ಬ ಉತ್ಸವ ಸಮಿತಿಯನ್ನ ಆಯೋಜನೆಯನ್ನ ಮಾಡ್ತಾ ಬಂದಿದ್ದಾರೆ. ಇವತ್ತು ರಜತ ಮಹೋತ್ಸವ ಸಿಲ್ವರ್ ಜೂಬ್ಲಿ ಇಪ್ಪತ್ತೈದನೇ ವರ್ಷದ ನಿಮಿತ್ತವಾಗಿ ಒಂದು ಅದ್ಭುತವಾದಂತ ನಾಟಕವನ್ನ ಸರದೇಶ್ ಪಾಂಡೆ ಅವರ ಒಂದು ತಂಡದಿಂದ ಈ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಅದ್ಭುತವಾದಂತ ಕಲಾವಿದರು ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ನೋಡಿ ಆನಂದಿಸಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡಿ, ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಸಿಂಪಲ್ ಆಗಿ ಕಾರ್ಯಕ್ರಮವನ್ನು ಮಾಡ್ತಿದ್ರು. ಇಪ್ಪತ್ತೈದನೇ ವರ್ಷಕ್ಕೆ ನಮ್ಮ ರಿಯಲ್ ಎಸ್ಟೇಟ್ ಉದ್ಯಮಿದಾರರಂತ ಎಸ್ ಬ್ಯಾಂಕಿಯವರು ಅವರ ಒಂದು ಪ್ರಾಯೋಜಕದಲ್ಲಿ ಸಂಪೂರ್ಣವಾಗಿ ಇದನ್ನ ನಾನು ಹೆಗಲ ಮೇಲೆ ತಗೊಂಡು ಮಾಡ್ತೀನಿ ಅಂತ ಹೇಳಿ ಎಲ್ಲ ನಾಡ ಹಬ್ಬ ಉತ್ಸವ ಸಮಿತಿಯವರಿಗೆ ಭರವಸೆಯನ್ನ ಕೊಟ್ಟಿದ್ದು ನಿಜಕ್ಕೂ ಸಂತೋಷ. ಆ ತಾಯಿ ದುರ್ಗಾ ಮಾತೆ ಅವರಿಗೆ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ, ಆಯುಷ್ಯ ಜೊತೆಗೆ ಸಂಪತ್ತನ್ನ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡಿ, ಸಿಂಗಣ್ಣವರು ಹೇಳಿದಾಗೆ ಈ ರಜತ ಮಹೋತ್ಸವ ಮುಂದೆ ಶತಮಾನೋತ್ಸವವಾಗಿ ಬೆಳಲಿ. ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ತಾವು ಏನೇ ಕೇಳಿದ್ರು ಕೂಡ ನಾನು ಕೂಡ ನನ್ನ ಅಳಿಲು ಸೇವೆಯನ್ನ ಮಾಡ್ತಾ ಬಂದಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಕೂಡ ಏನೇ ಒಂದು ಜವಾಬ್ದಾರಿಯನ್ನು ಅಂತ ಕೊಟ್ಟಂತ ಸಂದರ್ಭದಲ್ಲಿ ನಾನು ಕೂಡ ಈ ನಾಡ ಹಬ್ಬ ಉತ್ಸವ ಸಮಿತಿಯ ಒಬ್ಬ ಸದಸ್ಯನಾಗಿ ಪ್ರಾಮಾಣಿಕವಾಗಿ ಆ ಸೇವೆಯನ್ನ ಮಾಡುವಂತ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತನಾಡದೆ, ಇನ್ನೂ ಅನೇಕ ಹಿರಿಯರು ಕೂಡ ಮಾತನಾಡೋರಿದ್ದಾರೆ. ಸಮಯದ ಪ್ರಜ್ಞೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ನನಗೆ ಕರೆಸಿ ನನಗೆ ಸತ್ಕರಿಸಿದ್ದಕ್ಕೆ, ಗೌರವಿಸಿದ್ದಕ್ಕೆ ಈ ನಾಡ ಹಬ್ಬ ಉತ್ಸವ ಸಮಿತಿಯ ಎಲ್ಲ ಸದಸ್ಯರುಗಳಿಗೆ ನಾನು ಚಿರಋಣಿಯಾಗಿರ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ.
ಒಬ್ಬ ಕನ್ನಡ ಶಾಲೆ ಟೀಚರ್ ಆಗೋಲ್ಲ ಊರಾಗ ಮೆರಿತಾರ ಅವ್ರು. ಒಬ್ಬ ದಕ್ಷ ಅಧಿಕಾರಿಯಾಗಿ ಇವತ್ತು ಬೆಳಗಾವಿಯಲ್ಲಿ ಸೇವೆ ಸಲ್ಲಿಸಿ, ಬಾಗಲಕೋಟೆಯಲ್ಲಿ ಸೇವೆ ಸಲ್ಲಿಸಿ, ಜೊತೆಗೆ ಬ- ನಮ್ಮ ಬಿಜಾಪುರ ನಗರದಲ್ಲಿ ಸೇವೆ ಮಾಡ್ತಾ ಇದ್ದಾರಲ್ಲ, ಅವ್ರ ಮುನವಳ್ಳಿ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇದೆ ಅನ್ನೋ ಅವ್ರ ಮಾತಾಡ್ಮೇಲೆ ನಾವು ತಿಳ್ಕೊಬೇಕು. ಇವತ್ತು ಎಷ್ಟು ಅಭಿಮಾನ, ಒಬ್ಬ ಅಧಿಕಾರಿ ಆದ್ರೂ ಕೂಡ ಈ ಊರ ಬಗ್ಗೆ ಅಭಿಮಾನ ಇಟ್ಟಿದಾರಲ್ಲ, ಇಂಥ ದಕ್ಷ ಅಧಿಕಾರಿಗಳು ನಿಜಕ್ಕೂ ನಮ್ಮ ಸಮಾಜದಲ್ಲಿ ಬಹಳ ಮುಖ್ಯ ಅನ್ನುವಂತ ಮಾತನ್ನು ಹೇಳಿ, ಇವತ್ತು ಮುನವಳ್ಳಿ ಇದು ಇಪ್ಪತ್ತೈದು ವರ್ಷ ಆಯ್ತು ಇವತ್ತು ನಾಡಹಬ್ಬ. ಜೊತೆಗೆ ನಾವು ಖುಷಿ ಪಡ್ಬೇಕು, ಇವತ್ತು ಎಷ್ಟು ಒಂದು ವೈಭವ ನಮ್ಮ ಮುನವಳ್ಳಿಯಲ್ಲಿದೆ ಅಂದ್ರೆ, ಬೆಳಗಾಯ್ತಂದ್ರೆ ಇವತ್ತು ಮುನವಳ್ಳಿ ಪಟ್ಟಣದಲ್ಲಿ ಮೂಲೆ ಮೂಲೆಗಳಲ್ಲಿ ದುರ್ಗಾ ಮಾತೆ ದೇವ್ರು ಬರ್ತಾ ಇದೆ. ಇವತ್ತು ಎಷ್ಟು ಎಷ್ಟು ಖುಷಿ ಅನಿಸ್ತದೆ ನೋಡ್ರಿ. ಇವತ್ತು ಸಣ್ಣ ಸಣ್ಣ ಮಕ್ಕಳು, ನಾವೆಲ್ಲ ಆ ತಾಯಿ ದರ್ಶನಕ್ಕೆ ಎಲ್ಲಿ ಹೋಗ್ಬೇಕಾಗಲ್ಲ. ಇವತ್ತು ಸಣ್ಣ ಸಣ್ಣ ಮಕ್ಕಳು ಅಗದಿ ಶಿಸ್ತಾಗಿ ತ್ರಿಶೂಲ್ ಹಿಡ್ಕೊಂಡು, ಖಡ್ಗವನ್ನು ಹಿಡ್ಕೊಂಡು ಅವ್ರ ಊರಲ್ಲಿ ಪಥಸಂಚಲನ ಮುಖಾಂತರ ಬರ್ತಾ ಇದ್ರೆ ಆ ತಾಯಿ ದುರ್ಗಾ ಮಾತೆ ಮುನವಳ್ಳಿ ಬಂದ ಅನ್ನುವಂತ ಭಾಷ ಎಲ್ಲರಲ್ಲಿ ಆಗ್ತದೆ. ಎಷ್ಟು ಆ ಬೆಳಗಿನ ಜಾವ ಆ ಕಹಳೆ ಊದುದಿರ್ಬೋದು, ಆ ರಂಗೋಲಿ ಇರ್ಬೋದು, ಎಷ್ಟು ಸಣ್ಣ ಸಣ್ಣ ಮಕ್ಕಳು, ನೂರಾರು ಅಲ್ಲ, ಸುಮಾರು ಎಂಟುನೂರಕ್ಕೂ ಹೆಚ್ಚು ಸಣ್ಣ ಮಕ್ಕಳು ಆ ಫಂಕ್ಷನ್, ಆ ಸಭೆಯಲ್ಲಿ, ಆ ಪಥಸಂಚಲನ ಪಾ ಭಾಗವಹಿಸ್ತಾರಲ್ಲ, ಇದು ನಮಗೆ ಖುಷಿ ತರುವಂತ ವಿಷಯ. ಎಷ್ಟಂದ್ರೆ ಬೆಳಗಿನ ಜಾವ ಇದಾಗ್ತದ ಮುನವಳ್ಳಿ ಪಟ್ಟಣದಲ್ಲಿ. ಕಾರ್ಯಕ್ರಮಗಳು ಕೂಡ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಇವತ್ತು ಸಾಯಂಕಾಲ ಆತಂದ್ರೆ ಆ ದೇವಿಯ ತಾಯಿಯ ಒಂದು ಪುರಾಣ ಪ್ರವಚನ ಇವತ್ತು. ಅದು ನಮ್ಮ ಅಂಬಾಭವಾನಿ ದೇವಸ್ಥಾನ, ಕಾಳಿಕಾಮಾತೆ ದೇವಸ್ಥಾನ, ಬನಶಂಕರಿ ದೇವಸ್ಥಾನ ನೋಡಿ ಇವತ್ತು ಎಷ್ಟು ಚೆನ್ನಾಗಿ ಇಲ್ಲಿ ಭಕ್ತಿ ನೆಲೆಗೊಂಡಿದೆ ಅಂದ್ರೆ, ಇವತ್ತು ಒಂಬತ್ತು ದಿನಗಳವರೆಗೂ ಕೂಡ ನಮ್ಮ ಮುನವಳ್ಳಿ ಪಟ್ಟಣದಲ್ಲಿ ಎಲ್ಲಿ ಕೇಳಿದ್ರು ಕೂಡ ದುರ್ಗಾ ಮಾತೆಗೆ ಜಯವಾಗಲಿ, ಚಾಮುಂಡೇಶ್ವರಿಗೆ ಜಯವಾಗಲಿ, ನಾಡು ಹಬ್ಬದಲ್ಲೂ ಕೂಡ ಅದೇ ಇವತ್ತು. ಅದಕ್ಕಾಗಿ ಮುನವಳ್ಳಿ ಪಟ್ಟಣ ಇವತ್ತು ಸಾಂಸ್ಕೃತಿಕ ನಗರ ಅಷ್ಟೇ ಅಲ್ಲ, ಇವತ್ತ ಧಾರ್ಮಿಕ ನಗರ ಆಗಿ ಹೊಮ್ಮಲಿಕ್ಕೆ ಅದಕ್ಕೆ ಪಂಚಲಿಂಗೇಶ್ವರನ ಆಶೀರ್ವಾದವೇ ಕಾರಣ ಅನ್ನುವಂತ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಿ ಬಹಳ ವೇಳೆ ಆಗಿದೆ. ನಮ್ಮ ಎಲ್ಲ ನಾಡಹಬ್ಬದ ಉತ್ಸವ ಸಮಿತಿಯವರು ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಇನ್ನೂ ಹೊಸ ಹೊಸ ಕಾರ್ಯಕ್ರಮ ಮಾಡುವ ಮುಖಾಂತರ ಇನ್ನೂ ಮುನವಳ್ಳಿ ಕೀರ್ತಿಯನ್ನ ಹೆಚ್ಚಿನ ಮಟ್ಟಕ್ಕೆ ತರುವಂತಹ ಶಕ್ತಿಯನ್ನ ಆ ತಾಯಿ ದುರ್ಗಾದೇವಿ ಅವರಿಗೆ ಕರುಣಿಸಲಿ ಅಂತ ಹೇಳಿ ಈ ನಮ್ಮ ಭಾಗದ ಜನಪ್ರಿಯ ಶಾಸಕರು ಅವರು ಕೂಡ ಈ ಕಾರ್ಯಕ್ರಮ ಬಂದು ಉದ್ಘಾಟನೆಯನ್ನು ಮಾಡಿ ಅವರು ಅಷ್ಟೇ ಮುನವಳ್ಳಿ ಮೇಲೆ ಕಾಳಜಿ. ಇವತ್ತು ಸವದತ್ತಿಗೆ ಹೇಗೆ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದಾರೆ ಅಷ್ಟೇ ಮುನವಳ್ಳಿ ಪಟ್ಟಣವು ಮುಂದೆ ಬರ್ಬೇಕಂತ ಹೇಳಿ ಮುನವಳ್ಳಿಗೂ ಕೂಡ ಬಹಳ ಮಹತ್ವ ಕೊಟ್ಟಂತಹ ಶಾಸಕರಿದ್ರೆ ಅದು ಸನ್ಮಾನ್ಯ ವಿಶ್ವಾಸ ವೈದ್ಯರು ಅನ್ನುವಂತಹ ಮಾತನ್ನು ಹೇಳಿ ತಾಯಂದ್ರೆಲ್ಲ ಕಾಯ್ತಾ ಇದ್ದೀರಿ. ನಮ್ಮ ಶ್ರೀಕಾಂತ್ ಮಲ್ಗೋಡ್ ಅವರು ಬಹಳ ದೊಡ್ಡ ಕೆಲಸ ಮಾಡ್ಯಾರ. ಯಾಕಂದ್ರೆ ನೋಡಿ ಮ್ಯಾಜಿಕ್ ಮಾಡಿರ್ತಾರಲ್ಲ, ಅದಕ್ಕೆ ನಮ್ಮ ತಾಯಂದ್ರಿಗೆ ಬಹುಮಾನ ಕೂಡ ಇಟ್ಟಿದ್ದಾರೆ. ಇನ್ನೂ ಅನೇಕ ನಾಟಕ ಪ್ರದರ್ಶನಗಳನ್ನು ಅವರು ಆರು ಸಾವಿರಕ್ಕಿಂತ ಹೆಚ್ಚು ನಾಟಕವನ್ನು ಮಾಡ್ಯಾರಂತ ಸರ್ದೇಶ್ ಪಾಂಡೆ ಅವರು. ಜೊತೆಗೆ ಅವ್ರು ಹೇಳಿದ್ರು, ಅಜ್ಜವರ ನನ್ನ ಮದುವೆ ಆಗಿತ್ತು ಇಲ್ಲೇ ಕೈವಲ್ಯ ಆಶ್ರಮದಲ್ಲಿ ಅನ್ನುವಂತ ಮಾತನ್ನು ಹೇಳಿದ್ರಂತ. ಆ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ನೋಡೋಣ. ತಾಯಿಯ ಆಶೀರ್ವಾದ ಇರಲಿ, ದುರ್ಗಾ ಮಾತೆ ಅಂದ್ರೆ ಎಲ್ಲರಿಗೂ ಬೇಕು ಇವತ್ತು. ಆ ತಾಯಿಯ ಆಶೀರ್ವಾದದಿಂದ ನಿಮಗೆಲ್ಲರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಇಲ್ಲಿ ಅನೇಕ ಗಣ್ಯರಿಗೆ ಸನ್ಮಾನಿಸಿದ್ರು ನೋಡಿ, ಶಿಕ್ಷಣದಲ್ಲಿ, ಆಮೇಲೆ ವ್ಯಾಪಾರದಲ್ಲಿ, ಆ ಜೊತೆಗೆ ನಮ್ಮ ಗೋಳಬಳ್ಳವರು ಅವರು ಕೂಡ ಕೆ ಎಸ್ ಆರ್ ಸಿ ಇದ್ಕೊಂಡು ನಿವೃತ್ತಿ ಆದರು. ಇನ್ನು ಎಲ್ಲರ ಬಗ್ಗೆ ಹೇಳ್ಬೇಕಂದ್ರೆ ವೇಳೆ ಇಲ್ಲ. ಇವತ್ತು ಗೋರಾಬಳ್ಳವರಾಗಿರ್ಬೋದು, ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮ ಯಕ್ಕುಂಡಿ ಅವರಾಗಿರ್ಬೋದು, ನಮ್ಮ ಆರ್ ಎಸ್ ಪಾಟೀಲ್ ಸರ್ ಅವರು ಯೋಗದಲ್ಲಿ ಇವತ್ತು ನೀವು ಒಂದು ಮಾತ್ರ ತಿಳ್ಕೋರಿ, ಇವತ್ತು ಈ ಮುನವಳ್ಳಿ ಯೋಗದ ಭೂಮಿ, ಪುಣ್ಯದ ಭೂಮಿ. ಇವತ್ತು ಮುನವಳ್ಳಿ ಪಟ್ಟಣದಲ್ಲಿ ಅಂತಾರಾಜ್ಯ, ದೇಶ ವಿದೇಶಗಳಿಗೆ ಹೋಗಿ ಯೋಗವನ್ನು ಹೆಸರು ಮಾಡಿದವರು ಯಾರಾದರೂ ವಿದ್ಯಾರ್ಥಿಗಳಿದ್ರೆ ಅವರ ಸಾಧನೆಗೆ ಯಾರು ಕಾರಣೀಭೂತರಂದ್ರೆ ಸನ್ಮಾನ್ಯ ಆರ್ ಎಸ್ ಪಾಟೀಲ್ ಗುರುಗಳು ಅನ್ನುವಂಥದ್ದನ್ನ ಯಾರು ಕೂಡ ಮರಿಬಾರದು ಅನ್ನುವಂಥ ಮಾತನ್ನು ಹೇಳಿ ನಿಮ್ಗೆಲ್ಲರಿಗೂ ಕೂಡ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ನನ್ನ ಮಾತಿನ ವಿರಾಮ.